ಕರ್ನಾಟಕದ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ನಮಸ್ತೆ. ಸ್ನೇಹಿತರೆ, ಇವತ್ತಿನ ನಾವು ಲೈವ್ದಲ್ಲಿ ಒಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳನ್ನ ಹೇಳ್ತಾ ಇದ್ದೀವಿ. ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರಗಳು. ಯಾಕಂತಂದ್ರೆ ಕೇವಲ ನೀವು ಹೆಡ್ಲೈನ್ ಅಲ್ಲಿ, ಥಂಬ್ನೈಲ್ ಅಲ್ಲಿ ಕೇವಲ ಟಿ ಇ ಟಿ ಪರೀಕ್ಷೆ ಯಾವಾಗ ಅಂತೇಳಿ ನೀವು ನೋಡಿದ್ರೆ ಸೊ ಅದು ತಪ್ಪಾಗತ್ತೆ. ಆ ಇಲ್ಲಿ ಮುಖ್ಯವಾಗಿ ಏನು ಕಲ್ಯಾಣ ಕರ್ನಾಟಕ ಮತ್ತೆ ನಾನ್ ಕಲ್ಯಾಣ ಕರ್ನಾಟಕ ಕಾಲ್ಫಾರ್ಮ್ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಇದಾಗಿರ್ತದ. ಸ್ನೇಹಿತರೆ, ನಾವು ಇಷ್ಟೊಂದು ಎಫರ್ಟ್ ಹಾಕಿ ಬೆಂಗಳೂರಲ್ಲಿ ಸಾಕಷ್ಟು ಹಣವನ್ನು ಖರ್ಚು ಮಾಡಿಕೊಂಡು ಆಮೇಲೆ ಇದೆಲ್ಲ ನಮ್ಗೆ ಬೇಕಾಗಿತ್ತಾ ಅಂತೇಳಿ ಒಂದ್ಸಲ ಪ್ರಶ್ನೆ ಬರುತ್ತೆ. ಯಾಕಂತಂದ್ರೆ ಒಂದಿಷ್ಟು ಕಿಡಿಗೇಡಿಗಳು ಮಾಡಿರ್ತಕ್ಕಂತ ಒಂದು ಏನು ಕೃತ್ಯ ಇದೆ ಅಥವಾ ನಮ್ಮ ಬಗ್ಗೆ ಮಾತಾಡ್ತಕ್ಕಂತ ಒಂದು ಏನು ಒಂದಿಷ್ಟು ವಿಚಾರಗಳಿದೆ, ಅವುಗಳು ಎಲ್ಲ ಇಡೀ ರಾಜ್ಯಕ್ಕೆ ಏನಪ್ಪಾ ಅಂದ್ರೆ ಎಲ್ಲ ಅಭ್ಯರ್ಥಿಗಳಿಗೆ ತಿಳಿಯುವಂತ ರೀತಿಯಲ್ಲಿ ನಾನು ಇವತ್ತು ಮಾತಾಡ್ಬೇಕಾಗಿದೆ. ಸ್ನೇಹಿತರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏನು ಐದ್ ಸಾವಿರದ ಎರಡ್ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳು ಏನು ಖಾಲಿ ಇತ್ತು. ಸೊ ಅದಕ್ಕೆ ಸಾಕಷ್ಟು ಈಗ ಸರಿಸುಮಾರು ಎರಡು ವರ್ಷ ಆಯ್ತು ಆ ನೇಮಕಾತಿ ನೆನೆಗುತ್ತಿಗೆ ಬಿದ್ದು. ನಾವು ಸಾಕಷ್ಟು ಬಾರಿ ಏನಪ್ಪಾ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತ ಮಾಹಿತಿ ಏನಂತಂದ್ರೆ ಸಾಕಷ್ಟು ಬಾರಿ ಹೇಳಿದೀವಿ, ಆ ಕಲ್ಯಾಣ ಕರ್ನಾಟಕ ಕಾಲ್ಫಾರ್ ಮಾಡ್ರಿ. ಮತ್ತೆ ಅನೇಕ ಸಲ ನಾವು ಕಲ್ಯಾಣ ಕರ್ನಾಟಕ ಕಾಲ್ಫಾರ್ ಮಾಡ್ತೀವಿ ಅಂತಾನೆ ಹೇಳಿದ್ರು ಅವ್ರು. ಓಕೆ, ಆ ಕಡೆ ಭಾಗ ಆದ್ರೂ ಕಾಲ್ಫಾರ್ಮ್ ಆಗ್ಲಿ, ಮತ್ತೆ ಜಿ ಪಿ ಟಿ ಹುದ್ದೆಗಳು ಹೆಚ್ಚಿಗೆ ಮಾಡುವಂತ ಪ್ರಯತ್ನ ನಾವು ನಿರಂತರವಾಗಿ ಆ, ಮಾಡ್ತಾನೆ ಬಂದಿದ್ದೀವಿ. ಆದ್ರೆ ಒಂದಿಷ್ಟು ಅಭ್ಯರ್ಥಿಗಳು ಒಂದಿಷ್ಟು ಅಭ್ಯರ್ಥಿಗಳು ಏನಪ್ಪಾ ಅಂತಂದ್ರೆ ನಮ್ಮ ಮೇಲೆ ಗೂಬೆ ಕೂರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾವು ಇಷ್ಟೊಂದು ಕಷ್ಟಪಟ್ಟು ಈ ಮಾಹಿತಿಯನ್ನ ಇಲಾಖೆಗೆ ಹೋಗಿ ಆ, ಇದು ನಮಗ್ ಬೇಕಾಗಿತ್ತಾ ಅಂತೇಳಿ ಒಂದ್ಸಲ ಪ್ರಶ್ನೆ ನಮ್ಗೆ ಎದುರಾಗುತ್ತೆ. ಯಾಕಂತಂದ್ರೆ ಈಗ ಟಿ ಇ ಟಿ ಎಕ್ಸಾಮ್ಸ್ ಆಗಿರ್ಬೋದು, ಸಿ ಇ ಟಿ ಎಕ್ಸಾಮ್ಸ್ ಆಗಿರ್ಬೋದು, ಈಗ ಬ್ಯಾಕಪ್ ಸ್ಕೋರ್ ಆಗಿರ್ಬೋದು, ಆಮೇಲೆ ಓವರಾಲ್ ಆಗಿ ಫಿಫ್ಟಿ ಪರ್ಸೆಂಟ್ ಆಗಿರ್ಬೋದು, ಆಮೇಲೆ ಸಾಮಾನ್ಯ ಶಿಕ್ಷಕರು ಅಂತೇಳಿ ಪರಿಗಣಿಸೋದಾಗಿರ್ಬೋದು, ಇವೆಲ್ಲ ಮಾಡಕ್ ಆಗತ್ತನ ಅಂತೇಳಿ ಆ ವ್ಯಕ್ತಿಗೆ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ಇದನ್ನೆಲ್ಲ ನಿನಗೆ ಮಾಡಕ್ ಆಗತ್ತನ? ಸೊ ಈ ರೀತಿ ಸುಮಾರು ಆ, ಆ, ನಿನ್ನೆ ಏನ್ ಪಾತ್ರ ಹುಡುಗರು ಕಾಲ್ ಮಾಡಿದ್ರು, ಸರ್ ಕಲ್ಯಾಣ ಕರ್ನಾಟಕ ನೇಮಕಾತಿ ಆಗ್ಲಿಕ್ಕೆ ಆಗದೆ ಇರ್ತಕ್ಕಂತ ರೀತಿಗೆ ನೀವೇ ಕಾರಣ ಅಂತೇಳಿ. ಇಲಾಖೆಯ ಬೇಜವಾಬ್ದಾರಿ ನಾನು ಹೇಗೆ ಕಾರಣ ಆಗ್ತೀನಿ ಹೇಳ್ರಿ? ನಾನೇನ್ ಅಧಿಕಾರಿನ? ನಾನು ಹೇಳಲಿಕ್ಕೆ ನಾನು ಹೇಳಿದ್ಮೇಲೆ ಅವ್ರು ಸ್ಟಾಪ್ ಮಾಡಕ್ ಏನ್ ಅಧಿಕಾರಿಗಳನ್ನ ನಾನು? ಎಂತ ವಿಚಿತ್ರ ಅಂತಂದ್ರೆ ಡಿ ಡಿ ಎಡ್ ಮತ್ತೆ ಬಿ ಎಡ್ ತರಬೇತಿಯನ್ನ ಪಡ್ಕೊಂಡು ಕನಿಷ್ಠ ಜ್ಞಾನನೂ ಇಲ್ಲ ಅಂತಂದ್ರೆ.
ಹೇಗಾಗತ್ತೆ ಹೇಳಿ? ಸೊ ಸಾಕಷ್ಟು ಇದು ನೋವಿನ ವಿಚಾರ. ಯಾಕಂತಂದ್ರೆ ಇಷ್ಟೊಂದು ಕಷ್ಟ ಪಡ್ತಾ ಇದ್ದೀವಿ, ಅಖಂಡ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಯಾವ್ದಾದ್ರು ಎಲ್ ಎಲ್ಲಾದ್ರೂ ಏನಪ್ಪಾ ಅಂದ್ರೆ ಕನ್ಫರ್ಮ್ ಆಗ್ಲಿ ಅಂತ. ಅದನ್ನು ಬಿಟ್ಟು ನೀವು ಆ, ಕಲ್ಯಾಣ ಕರ್ನಾಟಕದಲ್ಲಿ ಕನ್ಫರ್ಮ್ ನೀವು ತಡೆ ಹಿಡ್ದಿರಿ. ತಡೆ ಹಿಡ್ಲಿಕ್ಕೆ ನಾನ್ಯಾರಪ್ಪ? ಎಜುಕೇಶನ್ ಮಿನಿಸ್ಟರ್ ತಡೆ ಹಿಡ್ದಾನೆ, ಸರ್ಕಾರ ತಡೆ ತಡೆ ಹಿಡಿದಿದೆ, ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಏನಪ್ಪಾ ಅಂದ್ರೆ ನೇಮಕಾತಿಗಳು ತಡೆ ಹಿಡ್ತಿ ತಡೆ ಆಗ್ತಿದೆ. ಅದನ್ನ ಬಿಟ್ಟು ನಾನೇನಂತಂದ್ರೆ ಒಂದು ರಿಕ್ವೆಸ್ಟ್ ಲೆಟರ್ ಅಥವಾ ಒಂದು ಬೇರೆ ಇವು ಯಾವ ಆಗಿಲ್ಲಲ್ಲ. ಈಗ ವಿಚಾರ ಏನು ಅಂತಂದ್ರೆ ಬ್ಯಾಕಪ್ ಸ್ಕೋರ್ ಆಗಿರ್ಬೋದು, ಓವರಾಲ್ ಆಗಿ P U C fifty percent ಆಗಿರ್ಬೋದು, ಆಮೇಲೆ ಕಾಮರ್ಸ್ ಅವ್ರಿಗೆ ಅವಕಾಶ, ಬಿ ಕಾಮ್ ದವ್ರಿಗೆ ಅವಕಾಶ ಸಿಗೋದಾಗಿರ್ಬೋದು, ಆಮೇಲೆ ಸಾಮಾನ್ಯ ಶಿಕ್ಷಕರಂತೇಳಿ ಪರಿಗಣಿಸೋದಾಗಿರ್ಬೋದು. ಇವುಗಳ ಬಗ್ಗೆ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ ಹೊರತು ಈ ಕಲ್ಯಾಣ ಕರ್ನಾಟಕದ ನೇಮಕಾತಿ ತಡೆ ಹಿಡಿ ತಡೆ ಹಿಡಿದಾರೆ ಅಥವಾ ನೇಮಕಾತಿ ಸ್ಟಾಪ್ ಮಾಡ್ರಿ ಅಂತಂದ್ರೆ ನಮ್ಮ ಮಾತನ್ನ ಕೇಳಕ್ಕಾಗತ್ತಾ ಸರ್ಕಾರ? ಸೊ ಎಷ್ಟೊಂದು ಬೇಜವಾಬ್ದಾರಿಯಿಂದ ಮಾತಾಡ್ತೀರಿ ಸ್ನೇಹಿತರೆ. ಈ ಒಳ್ಳೆಯ ಒಂದು ಒಳ್ಳೆಯವರಿಗೆ ಕಾಲನೇ ಇಲ್ಲ ಅಂತೇಳಿ ಇದರಿಂದನೇ ಏನ್ ಪಾತ್ರ ಸ್ಪಷ್ಟ ಆಗಿ ಅರ್ಥ ಆಗತ್ತಾ ಹೋಗುತ್ತೆ. ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ಇದ್ರ ಬಗ್ಗೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಸ್ನೇಹಿತರು ಸಾಕಷ್ಟು ಸ್ನೇಹಿತರು ಇದ್ದಾರೆ. ನಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಸೊ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು, ಅದಕ್ಕೆ ಇವತ್ತು ಮಾತಾಡ್ತಾ ಇದ್ದಾರೆ. ಸೊ ಲಕ್ಷ್ಮೀಕಾಂತ್ ಸರ್ ಮಾತಾಡಿ, ಲಕ್ಷ್ಮೀಕಾಂತ್ ಸರ್ ಮಾತಾಡಿ.
ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಆ, ಎಲ್ಲ ನಾವು ಸಂಘಟನೆಯಿಂದ, ನಮ್ಮ ಸಂಘಟನೆಯಿಂದ ಲಕ್ಷ್ಮೀಕಾಂತ್ ಸರ್ ಅವರು ಅಧ್ಯಕ್ಷ ಸ್ಥಾನದಲ್ಲಿ ಇಟ್ಕೊಂಡು ಅವರು ಗುರುತರವಾದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ವಿಚಾರಗಳು ಏನಪ್ಪಾ ಅಂತಂದ್ರೆ, ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ ನೂರಾರು ಆರೋಪಗಳನ್ನ ಮಾಡೋದೇ ಇವರಿಗೆ ಪ್ರಮುಖವಾದ ಗುರಿನಾ, ಪ್ರಮುಖವಾದ ಅಜೆಂಡಾ? ನಮ್ಮ ಸಂಘಟನೆಯಿಂದ ನಾವು ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ ಎಲ್ಲವೂ ಕೂಡ ಬಹುಜನ ಉಪಯೋಗಿ ಆಗಿ ಆಗಿರುವಂತ ಕೆಲಸಗಳನ್ನ ಮಾಡ್ತಿದ್ವಿ. ಇಲ್ಲಿ ಸ್ವಜನ ಪಕ್ಷಪಾತ ಇಲ್ಲ, ಸ್ವಹಿತಾಸಕ್ತಿ ಇಲ್ಲ, ಬಹುಜನರ ಹಿತಾಸಕ್ತಿ ಇದೆ. ಈಗ ಒಂದು ನೋಟಿಫಿಕೇಶನ್ ಸರ್ಕಾರ ಮಾಡ್ಬೇಕು ಅಂತಂದಾಗ, ಒಂದು ಇಲಾಖೆಗೆ ಸ್ಥಾಪನೆ ಮಾಡ್ಬೇಕು ಅಂದಾಗ ಅದಕ್ಕೆ ತಯಾರಿ ಏನ ಏನ್ ಮಾಡ್ಬೇಕು? ಅದು ಎಲ್ಲಿ ಈಗ ಸಾರ್ವಜನಿಕ ಒಂದು ಶಿಕ್ಷಕರ ನೇಮಕಾತಿ ಆಗ್ತಾ ಇದೆ ಅಂತಂದಾಗ ಶಾಲಾ ಶಿಕ್ಷಣದಲ್ಲಿ ಸಂಪೂರ್ಣವಾದ ಮಾಹಿತಿ ಇದ್ದೇ ಇರುತ್ತೆ. ಇಂತಿಷ್ಟು ಪೋಸ್ಟ್ ಮಾಡುವಂಥದ್ದು, ಆಮೇಲೆ ಇಂತಿ ಇಂತಿಷ್ಟು ಇಂತಿಷ್ಟು ದಿನ ನೋಟಿಫಿಕೇಶನ್ ಮಾಡುವಂಥದ್ದು ಎಲ್ಲಾ ಸಂಗತಿಗಳು ಕೂಡ ಇರುತ್ತೆ. ಯಾಕೆಂದ್ರೆ ಒಂದು ನೋಟಿಫಿಕೇಶನ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಬೇಕಾದ ಪೂರ್ವವಾದ ತಯಾರಿ ತಯಾರಿ ಎಷ್ಟು ಮುಖ್ಯ ಆಗಿರುತ್ತೆ, ಮತ್ತೆ ಇಲ್ಲ ವಿವಿಧ ಇಲಾಖೆಗಳಿಂದ ಮಾಹಿತಿ ಮತ್ತು ಅಂಕಿಅಂಶಗಳ ಸಂಗ್ರಹಣೆ ಇದೆಲ್ಲವೂ ಕೂಡ ಆ ಸರ್ಕಾರ ಮಾಡ್ಬೇಕಾಗುತ್ತೆ. ಈಗ ಶಾಲಾ ಶಿಕ್ಷಣ ಇಲಾಖೆಗೆ ಹಲವು ಬಾರಿ ಭೇಟಿ ಕೊಟ್ಟರು ಕೂಡ, ನಮ್ಮ ಅಧ್ಯಕ್ಷರ ನಿಯೋಗದಲ್ಲಿ ಭೇಟಿ ಕೊಟ್ಟರು ಕೂಡ ಅಲ್ಲಿ ಯಾವುದೇ ರೀತಿಯಾದ ತಯಾರಿಗಳನ್ನ ಮಾಡ್ಕೊಂಡಿಲ್ಲ. ಸುಮ್ನೆ ಈಗ ಶಿಕ್ಷಣ ಸಚಿವರು ಅಂತ ಏನಿದ್ದಾರೆ ಬಾಯಿದರಿಯಾಗಿ ಹೇಳೋಂಥದ್ದು. ಈಗ ಮೂಗಿಗೆ ತುಪ್ಪ ಸುರಿದ್ಬಿಟ್ರೆ ಹೊಟ್ಟೆ ತುಂಬುತ್ತಾ ನೋಡಿ. ಈಗ ಜನರಿಂದ ಆಯ್ಕೆಯಾದಂತ ಸರ್ಕಾರಗಳು ಜನತೆಯ ಆಶೋತ್ತರಗಳನ್ನ ಮತ್ತೆ ಉದ್ಯೋಗಗಳ ನೇಮಕಾತಿಗಳನ್ನ ಮಾಡೋದು ಅದರ ಆದ್ಯ ಕರ್ತವ್ಯ. ಅವುಗಳು ಅವುಗಳನ್ನ ಮರ್ತಿವೆ. ಯಾಕೆ ಮರ್ತಿವೆ? ಅವುಗಳು ಇದರಲ್ಲಿ ಅವ್ರ ಪಕ್ಕದಲ್ಲಿ ದುಡ್ಡೇ ಇಲ್ಲ ಫಸ್ಟ್ ಆಫ್ ಆಲ್ ಅಲ್ವಾ? ಆರ್ಥಿಕ ಇಲಾಖೆಯನ್ನ ಸಂಪೂರ್ಣವಾಗಿ ಬರಿದು ಮಾಡ್ಕೊಂಡು ಈ ಉದ್ಯೋಗಾಕಾಂಕ್ಷಿಗಳ ಮನಸ್ಸಿಗೆ ತಣ್ಣೀರ್ ಎರಚುವಂತ ಕೆಲಸಗಳನ್ನ ಮಾಡ್ತಾ ಇದೆ. ಇಂಥ ಸನ್ನಿವೇಶಗಳನ್ನ ವಾಸ್ತವಿಕತೆಯನ್ನ ಅರ್ಥ ಮಾಡ್ಕೊಂಡ್ರೆ ಲಕ್ಷ್ಮೀಕಾಂತ್ ಸರ್ ಅವ್ರಿಗೆ ನೇರವಾಗಿ ಆರೋಪ ಮಾಡೋದು ಎಷ್ಟರ ಮಟ್ಟಿಗೆ ಸರಿ?
ಇದು ಸರ್ ಈಗ ಈಗ ಒಂದ್ ವಿಚಾರ ಏನು ಅಂತಂದ್ರೆ,
ಅನ್ನೋದಿಲ್ಲಿ ಪ್ರಶ್ನೆ ಬರುತ್ತಲ್ಲ ಇಲ್ಲಿ.
ಇಲ್ಲ ಇಲ್ಲ ಸರ್, ಇವ್ರು ಅಯೋಗ್ಯರೇ ಬಿಡಿ. ಯಾಕಂದ್ರೆ ನಾವು ಇಷ್ಟೊಂದು ರಾತ್ರಿ ಆಗಲಿ ಆ ಒಂದು ಲೆಟರ್ ಕೊಡೋದಾಗಿರ್ಬೋದು, ಒಂದು ಪ್ರಯತ್ನ ಮಾಡೋದಾಗಿರ್ಬೋದು, ಇವ್ರು ನಮ್ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಇವ್ರು ಅಯೋಗ್ಯರೇ. ಇವ್ರು ಶಿಕ್ಷಕರಾಗ್ಲಿಕ್ಕೆ ಯಾವ್ದೇ ರೀತಿ ಲೈಕ್ ಇಲ್ಲ. ಎಷ್ಟೋ ಅಭ್ಯರ್ಥಿಗಳು ಪಾಪ ನಮ್ಗೂ ಪ್ರತಿದಿನ ನನಗೆ ಸರಿ ಸುಮಾರು
ಅಲ್ಲ ಗುರುಗಳೇ, ಒಂದು ಇಲಾಖೆಗೆ ಪತ್ರಗಳನ್ನ ಕೊಡಬೇಕಾದ್ರೆ ಅದಕ್ಕೆ ಎಷ್ಟು ಅದಕ್ಕೆ ಎಷ್ಟು ನೋವು ನಲಿವುಗಳನ್ನ ಇರುತ್ತೆ.
ಹ್ಮ್
ಮತ್ತೆ ಹಲವಾರು ಅಭ್ಯರ್ಥಿಗಳು ವಿವಿಧ ಭಾಗಗಳಿಂದ ಬರ್ಬೇಕಾದ್ರೆ ಒಂದು ದಿನವನ್ನು ಅವರು ಮೀಸಲಿಡ್ಬೇಕಾದ್ರೆ ಎಷ್ಟೆಲ್ಲ ಒಂದು ತ್ಯಾಗಗಳನ್ನ ಮಾಡಿರ್ತಾರೆ. ಅದಕ್ಕೆ ಯಾವ ರೀತಿ ತಯಾರಿ ಮಾಡ್ಕೋಬೇಕು, ಅದು ಮುಂದಾಳತ್ವ ವಹಿಸೋರಿಗೆ ಎಷ್ಟು ನೋವು ನಲಿವುಗಳು ಇರ್ತವೆ ಅನ್ನೋದು ಇವರಿಗೆ.
ಇಲ್ಲ ಸರ್, ಇವ್ರಿಗೆ ಕನಿಷ್ಠ ಕನಿಷ್ಠ ಜ್ಞಾನ ಯಾಕಿಲ್ಲ ಅಂತ. ಈಗ ಕನಿಷ್ಠ ಜ್ಞಾನ ಇಲ್ಲ ಯಾಕಿಲ್ಲ ಅಂತಂದ್ರೆ, ಎರಡು ವರ್ಷ ಆಯ್ತು ಸರ್ಕಾರ ಬುರುಡೆ ಬಿಡ್ತಾ ಇದೆ, ಕಾಲ್ಫರ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ. ಈಗ ಈಗ ಮತ್ತೆ ಶಿಕ್ಷಣ ಸಚಿವರು ಏನಪ್ಪಾ ಅಂತಂದ್ರೆ ಆ ಟಿ ಇ ಟಿ ಪರೀಕ್ಷೆ ಮಾಡಿ ನಾವು ಕಾಲ್ಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಇದೆಲ್ಲ ನ- ನಮ್ಮ ಮೇಲೆ ಆರೋಪ ಮಾಡಿದ್ರೆ ನಾವೇನ್ ಮಾಡೋದು ಸರ್?
ಹ್ಮ್
ನಾವೇನ ಅಧಿಕಾರದಲ್ಲಿ ಇದೀವಾ?
ಅಲ್ಲ, ಅಭ್ಯರ್ಥಿಗಳ ಗಮನಕ್ಕೆ ನಾನು ನೇರವಾದಂತ ಒಂದು ಸಂಖ್ಯೆಯನ್ನು ತರ್ಲಿಕ್ಕೆ ಇಷ್ಟಪಡ್ತೀನಿ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಈ ನೇಮಕಾತಿಗಳನ್ನ ತಡೆ ಹಿಡಿಯೋದು ಅನ್ನೋ ವಿಚಾರ ಬಂದೈತಲ್ಲ ಇವರಿಗೆ. ಕೆಲವು ಕಿಡಿಗೇಡಿಗಳ ಗುಂಪು ಹೇಳ್ತಾ ಇದ್ದಾರಲ್ಲ ಸರ್.
ಕಿಡಿಗೇಡಿಗಳು. ಹ್ಮ್ ಹ್ಮ್
ಸರ್, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಆಗ್ಬೇಕು ಅನ್ನೋದು ಆಶಯ ಎಲ್ಲರಿಗೂ ಇದೆ.
ಎಲ್ಲರಿಗೂ ಪ್ರತಿಯೊಬ್ಬ ಪ್ರತಿಯೊಬ್ಬ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಅ, ಕಲ್ಯಾಣ ಕರ್ನಾಟಕ ಹಿಂದುಳಿದಿದೆ, ನಾವು ಸಾಕಷ್ಟು ಬಾರಿ ಮಾಡಿ ಮನವಿ ಮಾಡ್ಕೊಂಡಿವಿ.
ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚಾಗಿ
ಈಗೇನು ಜಿ ಪಿ ಟಿ ಎಪ್ಪತ್ತೆಂಟು ಪೋಸ್ಟ್ ಇದ್ದು ಅದಕ್ಕೆ ಜಾಸ್ತಿ ಮಾಡಿ ಅಂತ ಹೇಳಿದೀವಿ. ಅದಕ್ಕೂ ಸರ್ಕಾರ ಮೇಡಮ್ ಅವ್ರು ಒಪ್ಪಿದ್ದಾರೆ, ಜಾಸ್ತಿ ಮಾಡ್ತೀವಿ ಅಂತ ಹೇಳಿ. ಇವ್ರ ಕಡೆಯಿಂದ ಸರ್ ಏನು ಆಗಲ್ಲ ಬಿಡಿ. ಸುಮ್ನೆ ಇವ್ರು ಏನಂತೆಲ್ಲ ಮಾತಾಡ್ತಾ ಇದ್ದಾರಲ್ಲ. ಸೊ ಇವ್ರಿಗೆ ಯಾವ ರೀತಿ ಅಂದ್ರೆ ಕೈಲಾಗದವನ ಕೊನೆಯ ಅಸ್ತ್ರ ಏನಪ್ಪಾ ಅಂದ್ರೆ ಅಪಪ್ರಚಾರ. ಸೊ ಮಾಡುವಂತವ್ರನ್ನ ಮಾಡಿಸ್ರಿ, ಮಾಡುವಂತವ್ರನ್ನ ಮಾಡಕ್ ಬಿಡಿ. ಯಾಕೆ ಅಷ್ಟೊಂದು ವಿಚಾರ ನೀವು ತಲೆ ಕೆಡಿಸ್ಕೋತೀರಿ ಅಂತ ನಮ್ಮ ವಿಚಾರ.
ಸರ್, ಇವ್ರು ನಾಲ್ಕೈದು ಜನ, ಇವ್ರೊಂದ್ ಐದಾರು ಜನ ಏನಿದೆ ಸರ್, ಇವ್ರು ದಾರಿ ತಪ್ಸಂತ ಕೆಲಸ ಮಾಡ್ತೀರಲ್ಲ, ಇವ್ರು ಎಷ್ಟು ಅಸಮರ್ಥರಿದ್ದಾರೆ ಅಂದ್ರೆ ಸರ್, ಇವ್ರ ಕೈಯಲ್ಲಿ ಏನು ಆಗಲ್ಲ ಸರ್, ಕೆಲಸ ಕಾರ್ಯಗಳೇನಿಲ್ಲ. ಒಳ್ಳೆ ಕೆಲಸದನ್ನ ತಡೆ ಹಿಡಿಯುವಂತ ಕೆಲಸ ಮಾಡ್ತಾರೆ. ಬಟ್ ಸರ್, ಏನ್ ಆಗ್ಬೇಕು ಅಂತ ಇರುತ್ತೆ ಅದು ಹಾಗೆ ಆಗುತ್ತೆ.
ಇವ್ರಿಗೆ ಸರ ಈಗ ಪೇಪರ್ ನ್ಯೂಸ್ ಈಗ ಪ್ರತಿದಿನ ಇವ್ರಿಗೆ ಪ್ರತಿದಿನ ಏನ ಸರ ಪೇಪರ್ ನ್ಯೂಸ್ ಅಲ್ಲಿ ಬರತ್ತಲ್ಲ, ಪೇಪರ್ ನ್ಯೂಸ್ ಅಲ್ಲಿ ಬರತ್ತಿಲ್ಲ ಅಪ್ಡೇಟ್ ಅಂತವ್ರು ಹೇಳೋರು ಚೆನ್ನಾಗಿರುತ್ತೆ ಇವ್ರಿಗೆ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸರ್
ನಾವ್ ಇಲಾಖೆಗೆ ಹೋಗಿ ನಾವು ಡೈಲಿ ಪ್ರತಿದಿನ ಎರಡು ಮೂರ್ ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಇಲಾಖೆ ಮಾಹಿತಿನ ತಂದು ಹೇಳ್ತೀವಲ್ಲ, ನಮ್ಮ ನಾವೇ ಏನ್ ಪಾತ್ರ ಇದನ್ನ ಈ ಫೀಲ್ಡ್ ಅಲ್ಲಿ ಇರಬಾರ್ದು ಆಕ್ಚುಲಿ ಹೇಳ್ಬೇಕಂದ್ರೆ. ಯಾಕಂದ್ರೆ ಒಳ್ಳೇದ್ ಮಾಡೋ ಕಾಲನೇ ಇಲ್ಲ.
ಸರಿ ಸರ್, ನೀವು ಇವ್ರು ಒಂದ್ ರೀತಿ ಮನೋರೋಗಿಗಳು ಸರ್ ಇವ್ರು.
ಹ್ಮ್
ಈ ಮನೋರೋಗಿಗಳು ಏನಾಗುತ್ತೆ ಅಂದ್ರೆ ಇವರಿಗೆ ಒಂದ್ ರೀತಿ ಸೈರನೇ ಇರಲ್ಲ, ಆಮೇಲೆ ವಾಸ್ತವಿಕತೆ ಗೊತ್ತಿರಲ್ಲ ಸರ್.
ಹ್ಮ್
ಅವರು ಭ್ರಮಾಲೋಕ ಅಂತ ಒಂದು ಲೋಕ ಇರುತ್ತಲ್ಲ ಸರ್, ಸೈಕಾಲಜಿ ಬರುತ್ತಲ್ಲ, ಈ ಭ್ರಮಾಲೋಕದಲ್ಲಿ ಬರ್ತಾ ಇರ್ತಾರೆ ಸರ್ ಇವರು.
ಹ್ಮ್ ಎಸ್ ಸರ್.
ಇವರು ಕೂಡ ಹಾಳಾಗ್ತಾರೆ. ಮತ್ತೆ ಇಂತ ಕೆಲವೊಂದಷ್ಟು ಶಿಕ್ಷಕ ಆಕಾಂಕ್ಷಿಗಳು ಇರ್ಬೋದು, ಉದ್ಯೋಗ ಆಕಾಂಕ್ಷಿಗಳನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರೆ ಸರ್. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಎಲ್ಲರಿಗೂ ಕೂಡ ವಾಸ್ತವಿಕತೆ ಅರಿವಿದೆ ಸರ್. ಇವರು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಕೊಂಡು ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ವಿನಿಯೋಗ ಮಾಡ್ಕೊಂಡು
ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾಹಿತಿನೇ. ಈಗ ಕಾಲ್
ಈ ಸಂಗತಿ ಗೊತ್ತಿದ್ರು ಕೂಡ ಇವರು ಈ ರೀತಿ ಒಬ್ರ ಮೇಲೆ ಗೂಬೆ ಕೂರಿಸ್ತಾರೆ, ಮತ್ತೆ ಇನ್ನೊಬ್ರ ಮೇಲೆ ಟೀಕೆ ಮಾಡ್ತಾರೆ, ಇನ್ನೊಬ್ರ ಮೇಲೆ ವಿಮರ್ಶೆ ಮಾಡ್ತಾರೆ ಅಂದ್ಮೇಲೆ ಇವರೆಲ್ಲ ಆತ್ಮ ಆತ್ಮಾವಲ ಆತ್ಮಾವಲೋಕನ ಮಾಡ್ಕೋಬೇಕು ಸರ್. ಇವ್ರು ಏನಾರ ಸರಿನಾ ತಪ್ಪಾ ಅಂತ.
ಸರ್, ಸಚಿವ್ ನೋಡ್ರಿ, ನಾನೊಂದು ಸ್ಪಷ್ಟವಾಗಿ ಎಲ್ಲಾ ಒಂದು ಟೀಚರ್ ಆಸ್ಪಿರೆಂಟ್ಗೆ ಹೇಳಕ್ ಇಷ್ಟಪಡ್ತೀನಿ. ಏನ್ ಕಲ್ಯಾಣ ಕರ್ನಾಟಕದ್ದು ಐದ್ ಸಾವಿರದ ಏಳ್ನೂರ ಅರವತ್ತೇಳು ಹುದ್ದೆಗಳ ಕಾಲ್ಫಾರ್ಮ್ ಇದೆಯಲ್ಲ, ಸೊ ಅದ್ರ ಜೊತೆಗೆ ನಾನ್ ಕಲ್ಯಾಣ ಕರ್ನಾಟಕ ಯಾಕೆ ಕಾಲ್ಫಾರ್ಮ್ ಮಾಡ್ಬೇಕು ಅನ್ನೋಂಥ ಸುದ್ದಿ ಬಂತಂದ್ರೆ ಅದನ್ನು ವಾಸ್ತವಿಕವಾಗಿ ನಿಮ್ಗೆ ಹೇಳ್ತೀನಿ.
ಹಾ ಸರ್.
ಯಾಕಂದ್ರೆ ಸಾಕಷ್ಟು ಶಿಕ್ಷಕರ ಕೊರತೆಯಿಂದ, ಸಾಕಷ್ಟು ಮನವಿಗಳಿಂದ, ಆ, ಆಮೇಲೆ ಈಗ ಸಾಹಿತಿಗಳಿಂದ ಮನವಿ ಬಂತು.
ಹಾ ಸರ್.
ಮತ್ತೆ ಶಿಕ್ಷಕರ ಕೊರತೆ ಅಂತೂ ತೀವ್ರವಾಗಿದೆ. ಆ ಎಲ್ಲ ಆ ಕಲ್ಯಾಣ ಕರ್ನಾಟಕ ಜೊತೆಗೆ ನಾನ್ ಕಲ್ಯಾಣ ಕರ್ನಾಟಕ ಐದ್ ಸಾವಿರ ಮಾಡ್ತೀವಿ ಅಂತೇಳಿ ಅವಾಗ ಶಿಕ್ಷಣ ಸಚಿವರು ಹೇಳಿದ್ದಾರೆ.
ಹಾ ಸರ್.
ಮತ್ತೆ ಇದು ಯಾವ್ದು ನಿಮ್ದು, ಇದು ಯಾವ ಹುಡುಗರು ಒಂದಿಷ್ಟು ಕಿಡಿಗೇಡಿಗಳು ಮೆಸೇಜ್ ಹಾಕೋದು ಸರ್, ನಿಮ್ದಿಂದ್ರ ತಡೆ ಆಯ್ತು ಅಂತೇಳಿ ಅನ್ನುವಂಥದ್ದು, ಇದು ಇದು ಎಷ್ಟು ಸರಿ?
ಹಾ ಸರ್.
ಏನಾದ್ರೂ ಈ ಸರಿ ಇದ ಇದು ಲಾಸ್ಟ್, ಇನ್ ಏನಾದ್ರೂ ಆತಂದ್ರೆ ನಾನು ಮಾನನಷ್ಟ ಮೊಕದ್ದಮೆ ಆ ವ್ಯಕ್ತಿ ಮೇಲೆ ಮೇ- ಗಳ ಮೇಲೆ ಹಾಕ್ಬೇಕಾಗತ್ತೆ.
ಹಾ ಸರ್.
ಯಾಕಂತಂದ್ರೆ ನಾವು
ಇಲ್ಲ ಇಲ್ಲ, ಹಾಕ್ಬೇಕಾಗುತ್ತೆ ಇವ್ರ ಮೇಲೆ. ಯಾಕೆ ಅಂತಂದ್ರೆ ಒಬ್ಬ ವ್ಯಕ್ತಿ ಒಂದು ಸಂಕಲ್ಪದ ಸಂಕಲ್ಪದಿಂದ ಹಲವಾರು ನಿಯೋಗಗಳನ್ನು ಮಾಡೋದ್ರ ಮುಖಾಂತರವಾಗಿ ಒಂದು
ನಾವು ಆಕ್ಚುಲಿ ಹೇಳ್ಬೇಕಂದ್ರೆ ಸರ್, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹ್ಮ್
ಅಂದಾಗ ಊರನ್ನ ದಾರಿ ತಪ್ಪಿಸ್ತಾರೆ ಅಂದಾಗ, ಅವರಿಗೆ ಅವಮಾನ ಮಾಡ್ತಾರೆ, ಅವರಿಗೆ ಕಿರಿಕಿರಿ ಮಾಡ್ತಾರೆ ಅಂದಾಗ ಇವರಿಗೆ ಸರ್ ಕಾನೂನು ನನ್ನ ಬಿಸಿ ಮುಟ್ಸ್ಬೇಕಾಗುತ್ತೆ ಸರ್, ಮುಟ್ಸೋಣ ಇವ್ರಿಗೆ.
ಇಲ್ಲ, ಖಂಡಿತ ಅದು ಯಾವನು ಇದಾನೆಲ್ಲ, ಯಾವನು ಅವನು ಅದಾನ್ರಿ, ಒಬ್ಬ ಒಬ್ರ ಇಬ್ರು ಅದಾರ ಅವರು ಕಿಡಿಗೇಡಿ, ಅವರು ಸ್ವಲ್ಪ ಆ ರೀತಿ ಮಾಡಿರ್ತಾರೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಅವ್ರ ಬಗ್ಗೆ ನಾವು ತಗೊಳ್ಳೋಣ ತಗೊಳ್ರಿ, ನಂಬರ್ ಅದ್ರೊಂದು ಆ ಏನೈತಿಲ್ಲ ಮೊಕದ್ದಮೆ ಹಾಕ್ಬಿಡೋಣ.
ಹಾ ಸರ್.
ಇನ್ನ ಆ, ಇಲ್ಲಿ ಸ್ನೇಹಿತರೆ, ಮತ್ತೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆ, ಇರ್ತಕ್ಕಂಥ ಗಂಗಾಧರ್ ಸರ್ ಗಂಗಾಧರ್ ಸರ್ ಮಾತಾಡ್ತಾ ಇದ್ದಾರೆ. ಸೊ ಗಂಗಾಧರ್ ಸರ್ ಮಾತಾಡಿ. ಗಂಗಾಧರ್ ಸರ್, ಗಂಗಾಧರ್ ಸರ್. ಸ್ನೇಹಿತರೆ, ಈ ರೀತಿ ಏನಪ್ಪಾ ಅಂತಂದ್ರ ನಮ್ಮ ಮೇಲೆ ಆ, ಎಷ್ಟೊಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ಒಂದು ಆ, ನಿಮ್ಗೆ ಕನಿಷ್ಠ ಜ್ಞಾನ ಇಲ್ವಾ ಅಂತ ಹೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ, ಈಗ ಕಲ್ಯಾಣ ಕರ್ನಾಟಕ, ನಾನ್ ಕಲ್ಯಾಣ ಕರ್ನಾಟಕ ನಮ್ಗಂತೂ ಯಾವುದೇ ಭೇದ ಭಾವ ಇಲ್ಲ. ಆಕ್ಚುಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಏನಪ್ಪಾ ಅಂದ್ರೆ ನೇಮಕಾತಿ ಆಗ್ಬೇಕು ಅಂತ ಹೇಳಿ ನಾವು ಅನ್ಕೊಂಡಿದ್ದೀವಿ. ಆ ಸರ್, ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಗಂಗಾಧರ್ ಸರ್ ಅವರ ಅಭ್ಯರ್ಥಿಯವರು ಮಾತಾಡ್ತಾ ಇದ್ದಾರೆ. ಸೊ ಸರ್ ಮಾತಾಡಿ, ಸರ್ ಮಾತಾಡಿ, ಗಂಗಾ ಗಂಗಾಧರ್ ಸರ್ ಮಾತಾಡಿ.
ಸರ್ ನಮಸ್ತೆ ಸರ್.
ನಮಸ್ತೆ.
ಹಾ, ವ್ಯವಸ್ಥಿತವಾಗಿ ಅದನ್ನ ಒಂದು ಷಡ್ಯಂತ್ರ ರೀತಿಯಲ್ಲಿ ನಿಮ್ಮನ್ನ ವಿರೋಧ ಕಟ್ಕೊಳ್ಳೋ ಉದ್ದೇಶಕ್ಕಾಗಿ ಈ ತರ ಕಲ್ಯಾಣ ಕರ್ನಾಟಕದಲ್ಲಿ ಪ್ರತಿನಿತ್ಯ ಮಾಡ್ತಾ ಇದ್ದಾರೆ sir.
Yes sir, yes sir.
ಯಾವತ್ತೂ ಜೀವನದಲ್ಲಿ ಉದ್ಧಾರ ಆಗೋ ಶಿಕ್ಷಕರಾಗೋ ಯೋಗ್ಯತೆನೂ ಇಲ್ಲ.
Yes.
ಈಗ ನಾವು ಒಂದ್ ಒಳ್ಳೆ ಕೆಲಸ ಮಾಡಾಕತ್ತೀವಿ ಅಂದ್ಬಳಿಕ ಒಂದು ಅದ ಸಾವಿರಾರು ವಿಘ್ನಗಳು ಬರ್ತಾವಂತಾರಲ್ಲ, ಆ ರೀತಿ ನಾವೆಲ್ಲಾ ಟೀಮ್ ಕಟ್ಕೊಂಡು ಒಳ್ಳೆ ಕೆಲಸ ಮಾಡಾಕತ್ತೀವಿ. ಆಮೇಲೆ ಪ್ರ- ಈಗ ಒಂದೇ ವರ್ಷದಲ್ಲಿ ನಾಲ್ಕೈದು ಸಲ ನಾವು ಬಂದೀವಿ. ನೀವಂತೂ ಪ್ರ- ಪ್ರತಿದಿನ ಇಲಾಖೆಗೆ ಸುತ್ತಾಡಿ ಒಳ್ಳೆ ಒಳ್ಳೆ ಮಾಹಿತಿ, ಅಲ್ಲಿ ಏನೇನ ಪ್ರಸ್ತುತ ಏನೇನ ಸನ್ನಿವೇಶ ಐತೆ ಅನ್ನೋದ್ರ ಬಗ್ಗೆ ನೀವು ಆ ಕರೆಕ್ಟ್ ಮಾಹಿತಿ ಕೊಡಾಕತ್ತಿರಲ್ಲ, ಅವ್ರಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ.
ಎಸ್ ಸರ್, ಹೌದು ಹೌದು ಹ್ಮ್.
ಈಗ ಕೆಲವೊಂದು ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ವಾಟ್ಸಪ್ ಗ್ರೂಪ್ಗಳು ಇದಾವ sir, T E T qualified group, ಆಮೇಲೆ ಒನ್ ಟು ಫಿಫ್ತ್ ಗ್ರೂಪ್ ಅಂತೇಳಿ ಹಿಂಗ್ ಮಾಡ್ಕೊಂಡಿದಾರ.
ಹ್ಮ್.
ಆ ಗ್ರೂಪ್ ಅಲ್ಲಿ ಈ ತರ ಮ, ವ್ಯವಸ್ಥೆಗಳು ನಡೀತಾ ಇದಾವ. ಯಾಕೆ ಮಾಡಕತ್ತಾರ ಅಂದ್ರೆ ಅವರು, ನಾವು ಮನವಿ ಪತ್ರ ಕೊಟ್ಟು ಕೊಟ್ಟು ಒಟ್ಟು ಕನ್ಫರ್ಮ್ ಬೇಗ ಆಯ್ತಪ್ಪ ಅಂದ್ರ ಆ, ಒಟ್ಟಾರೆ ಕಲ್ಯಾಣ ಕರ್ನಾಟಕ ಅಟ್ಟೆ ಆಗ್ಲಿ, ಕಲ್ಯಾಣ ಕರ್ನಾಟಕ ರೊಟ್ಟಿ ಮಾತ್ರ ತುಂಬಲಿ ಅನ್ನೋದು ಅವ್ರ ಕಲ್ಪನೆಯಲ್ಲಿ ಐತೆ.
ಇಲ್ಲ ಸರ್, ಇರ್ಲಿ, ಆ ಕಡೆನೂ ಆಗ್ಲಿ ಈ ಕಡೆನೂ ಆಗ್ಲಿ ಸಮಸ್ಯೆ ಏನೂ ಇಲ್ಲ. ನಮ್ ಎಲ್ಲಾ ಕಡೆ ಆದ್ರನ ಚಲೋ. ಯಾಕಂದ್ರ ಆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಸಾಕಷ್ಟು ಹಿಂದುಳಿದಿದೆ. ನಾವ್ ಮಾಡ್ರಿ ಅಂತ ಹೇಳ್ತಾನೆ ಇದೀವಿ ಸರ್. ಎರಡ್ ವರ್ಷ ಆಯ್ತು ಇವ್ರು ಎಲ್ಲಿದ್ರು ಅಂತ. ಎರಡು ವರ್ಷ ಆಯ್ತು ಸರ್ಕಾರ ಯಾವ ಕಲ್ಯಾಣ ಕರ್ನಾಟಕ ಸೆಪ್ಟೆಂಬರ್ ಹದಿನೇಳಕ್ ಬಂದಲ್ಲಿ ಮೇ- ಇದು ಒಂದು ಸಭೆ ಸಮಾರಂಭ ಮಾಡಿ ಇದೆಯಲ್ಲ, ಅವ್ರನ್ನ ಪ್ರಶ್ನೆ ಮಾಡಂಗಿಲ್ಲ ಇವ್ರು. ಗ್ಯಾರಂಟಿಯಿಂದ ಸರ್ಕಾರ ನಲಿಗೆ ಹೋಗಿದೆ, ಮತ್ತೆ ಮಿನಿಸ್ಟರ್ ಪ್ರಶ್ನೆ ಮಾಡುವಂತ ಕೆಪಾಸಿಟಿ ಇವ್ರಿಗಿಲ್ಲ. ಇಲ್ಲ, ನಾವ್ ಯಾವ ಅಧಿಕಾರದಾಗೂ ಇಲ್ಲ, ಏನೂ ಇಲ್ಲ.
ಆ,
ನಮ್ಮನ್ನ ಕೇಳ್ತಾರಂತಂದ್ರೆ ಇದು ಇದೆಂತ ನ್ಯಾಯ ಅಂತ.
ಅಸಂಬದ್ಧ ಪ್ರಶ್ನೆಗಳು ಸರ್ ಇವು. ಯಾಕಂದ್ರೆ ಅಧಿಕಾರಿಗಳಿಗೆ ಪ್ರ- ಕೇಳ್ತಕ್ಕಂಥ ಪ್ರಶ್ನೆ ನಿಮಗ್ ಮಾಡಕತ್ತಾರಲ್ಲ, ಅವರಲ್ಲಿ ಯೋಗ್ಯತೆ ಇಲ್ಲ.
ಅಂದ್ರೆ ಯಾರ್ದೋ ಸಿಟ್ಟು ತಂದು ನಮ್ಮ ಮೇಲೆ ಹಾಕ್ರೆ ನಾವೇನ್ ಮಾಡೋದು ಸರ್?
ಅದೇ ಆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರಲ್ಲ ಸರ್, ಅದು ಗಾದೆ ಮಾತು.
ಹ್ಮ್.
ಅಂದ್ರೆ ಯಾರ್ದೋ ಮ್ಯಾಗ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡೋದು ಅಷ್ಟೇ, ಇದೇನ್ ಕೆಲ್ಸಕ್ ಬರಂಗಿಲ್ಲ. ಮುಂದಿನ ದಿನದಾಗ ಇನ್ ಇದೇ ತರ ಇದು ಮಾಡ್ಕೊಂತಂದ್ರೆ.
ಸರ್, ನಾ ಮಾಡುವಂತ ಕೆಲಸ ಪ್ರತಿ ಟೀಚರ್ ಆಸ್ಪಿರೆಂಟ್ಗೂ ಗೊತ್ತು. ಫಸ್ಟ್ ಆಫ್ ಆಲ್ ನಮ್ದು ಯಾವುದೇ ಸ್ವಾರ್ಥತೆ, ನಾವು ಟೀಚರ್ ನಾವು ಆಗ್ಬೇಕು, ಡಿ ಎಡ್ ಆಗ್ಬೇಕು, ಬಿ ಎಡ್ ಆಗ್ಬೇಕು, ಅಥವಾ ಇದು ಜಿ ಪಿ ಟಿನ ಆಗ್ಬೇಕು, ಎಚ್ ಎಸ್ ಟಿ ಆಗ್ಬೇಕು, ಈ ವಿಚಾರ ನಮ್ಮಲ್ಲಿ ಯಾವುದೇ ರೀತಿ ಇಲ್ಲ.
ಹೌದು ಸರ್.
ಎಲ್ಲ ಅಭ್ಯರ್ಥಿಗಳಿಗೆ ಒಳ್ಳೇದಾದ್ರೆ ಸಾಕು. ಇನ್ಫಾರ್ಮೇಶನ್ ನಾವು ಕೊಡ್ತಕ್ಕಂತ ಇನ್ಫಾರ್ಮೇಶನ್ ಒಂದು ಸರಿಯಾದ ರೀತಿಯಲ್ಲಿ ತಲುಪಿದ್ರೆ ಸಾಕು ಅಂತ ಹೇಳಿ ಅದನ್ನ ಇವ್ರಿಗೆ ಏನ್ ಪಾತ್ರ ಸಹಿಸಕ್ಕಾಗತ್ತಿಲ್ಲ. ನೆಕ್ಸ್ಟ್ ಏನ್ ಪಾತ್ರ ಇವ್ರ ಮೇಲೆ ಏನಾದ್ರು ಮಾಡಿದ್ರೆ ಕಾನೂನು ಮೊಕದ್ದಮೆನ ನಾವು ಖಂಡಿತ ಹಾಕೇಬೇಕಾಗತ್ತೆ.
ನೋಡೋಣ ಸರ್, ಅದ್ರ ಜೊತೆ ನಾವು ಇರ್ತೀವಿ. ನಾವು ಕಲ್ಯಾಣ ಕರ್ನಾಟಕ ಭಾಗದವರಾಗಿ ಮಾತಾಡಕತ್ತು. ನಾವು ಕಲ್ಯಾಣ ಕರ್ನಾಟಕ ನೇಮಕಾತಿ ಆಗ್ಲಿ, ನಾನ್ ಕಲ್ಯಾಣ ಕರ್ನಾಟಕ ನೇಮಕಾತಿ ಆಗ್ಲಿ, ಒಟ್ ಎರಡು ಕಡೆ ನೇಮಕಾತಿ ಒಮ್ಮೆ ಆದ್ರ ಪ್ಲಸ್ ಪಾಯಿಂಟ್ ಕಲ್ಯಾಣ ಕರ್ನಾಟಕದಲ್ಲಿ ಅದ ಅನ್ನೋದು ಆ- ಅದ ಅನ್ನೋದು ಮ- ಒಟ್ಟ ತಲೆಯಲ್ಲಿ ಇಲ್ಲ.
ಎಲ್ಲರಿಗೂ ಒಳ್ಳೇದಾಗತ್ತಲ್ಲ ಸರ್. ಈಗ ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಸಾಕಷ್ಟು ಅಭ್ಯರ್ಥಿಗಳು ಕಾಯ್ಕೊಂಡು ಕೂತಿದ್ದಾರೆ. ಯಾಕೆ ನಾನ್ ಕಲ್ಯಾಣ ಈಗ ಕಲ್ಯಾಣ ಕರ್ನಾಟಕ ಜೊತೆಗೆ ನಾನ್ ಕಲ್ಯಾಣ ಕರ್ನಾಟಕ ಆದ್ರೆ ಏನ್ ತಪ್ಪಿದೆ?
ಸರ್, ಸಮಗ್ರ ಕರ್ನಾಟಕ ಆಯ್ತಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಬೆನಿಫಿಟ್ ಐತಿ ಸರ್. ಇದನ್ನ ಯಾರು ಅರ್ಥ ಮಾಡ್ಕೊಂಡಿಲ್ಲ. ಈಗ ಏನ್ ಟ್ವೆಂಟಿ ಪರ್ಸೆಂಟ್ ಐತಲ್ಲ ಸರ್ ನಾನ್ ಕಲ್ಯಾಣ ಕರ್ನಾಟಕದವರು, ಈ ಕಡೆ ಜಾಸ್ತಿ ತಲೆ ಕೆಡ್ಸ್ಕೊಳಂಗಿಲ್ಲ. ಇಲ್ಲಿ ನೂರ್ ಪೋಸ್ಟ್ ಬೇರೆ ಜಿಲ್ಲಾದಾಗ ಸಿಗ್ತಿತ್ತಂದ್ರೆ ಇಲ್ಲಿ ಇಪ್ಪತ್ತು ಪೋಸ್ಟಿಗೆ ಯಾಕೆ ಬರ್ದಿರ್ತಾರ ಅವ್ರು ಬಂದು?
ಇನ್ನೊಂದು ಈಗ ಸರ್, ಟಿ ಟಿ T E T it is a normal process sir. ಅದು ಯಾವಾಗಲಿ ಪ- ವರ್ಷದಲ್ಲಿ ಆಗ್ಲೇ ಆಗ್ಲೇಬೇಕು. ನೀವು ಮಾಡ್ಸ್ರಿ, ನೀವು ಮಾಡ್ಸ್ರಿ, ಟಿ ಇ ಟಿ ನೀವು ಮಾಡ್ಸ್ರಿ ಅಂತಂದ್ರೆ ಅದು ಸರ್, ಇದು ಇದು ಟಿ ಇ ಟಿ ನೇಮಕಾತಿ ಮುಂಚೆ ಟಿ ಇ ಟಿ ಆಗ್ಬೇಕು. ಸರ್ಕಾರವನ್ನ ಎಚ್ಚರಿಸುವ ಪ್ರಯತ್ನ ಮಾಡಿದೀವಿ ನಾವು. ಮತ್ತೆ ಇನ್ನೂ ಒಂದು ಅವ್ರಿಗೆ ವಿಚಾರ ಹೇಳಿದೀವಿ, ಟಿ ಇ ಟಿ ಪರೀಕ್ಷೆ ಸಲುವಾಗಿ ಯಾವುದೇ ಕಾರಣಕ್ಕೂ ಸಿ ಇ ಟಿ ಲೇಟ್ ಆಗಬಾರ್ದು ಅಂತ ಹೇಳಿ. ಮತ್ತೆ ಆಲ್ರೆಡಿ ಇವ್ರ ಬಗ್ಗೆ ಇದಕ್ಕೆ ನಾವು ಇದನ್ನ ಕೊಟ್ಟಿದೀವಿ, ಇಲ್ಲ ಇವ್ರಿಗೆ ಹೇಳಿದೀವಿ ನಾವು ಇನ್ನೂ ನಾಲ್ಕರಿಂದ ಐದು ಆರು ತಿಂಗಳು ಬೇಕು ಅಂತ ಹೇಳಿದೀವಿ. ಸೊ ಅಷ್ಟರಲ್ಲಿ ಅದು ಟಿ ಇ ಟಿ ಆಗ್ತಾ ಇದೆ. ಈ ಎಷ್ಟೋ ಕರ್ನಾ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಈಗ ಪೇಪರ್ ಒನ್ ಪಾಸ್ ಆಗದೆ ಇರ್ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ಪ್ರತಿದಿನ ನನಗೆ ಏನಿಲ್ಲ ಅಂದ್ರೂ ನೂರ ಐವತ್ತು ಎರಡ್ನೂರು ಕರೆಗಳು ಅಲ್ಲಿಂದ ಬರ್ತಾವ, ಟಿ ಇ ಟಿ ಮಾಡ್ಸಾರ್, ನಮ್ಗೆ ಟಿ ಇ ಟಿ ಅವಶ್ಯಕತೆ ಇದೆ ಅಂತ ಹೇಳಿ. ಸೊ ಇಲ್ಲಿ ನಾವು ಒಳ್ಳೇದು ಮಾಡಿದ್ರೆ ಒಂದಿಷ್ಟು ಜನರಿಗೆ ಸ್ವಾರ್ಥತೆ ಬುದ್ಧಿ ಸರ್, ಕೇವಲ ನಾವು ಅಷ್ಟೇ ಆಗ್ಬೇಕು, ಇನ್ನು ಟಿ ಇ ಟಿ ಜಾಸ್ತಿ ಜನ ಬಂದ್ರೆ ಮತ್ತೆ ಕಾಂಪಿಟೇಷನ್ ಆಗುತ್ತೆ ಅನ್ನುವಂತ ವಿಚಾರ ಇರ್ಬೋದು. ನಾನು ಅದನ್ನ ಅಲ್ಲಿಗೆ ಹೇಳಕ್ಕಾಗಲ್ಲ. ಬಟ್ ಎಲ್ರು ಏನ್ ಪಾತ್ರ ಅವಕಾಶ ಸಿಗ್ಲಿ.
ಇಲ್ಲಿ ಕಾಂಪಿಟೇಷನ್ ಮಾಡೋ ಯೋಗ್ಯತೆ ಇಲ್ಲ ಅಂತ ಸರ್.
ಹ್ಮ್.
ಇಲ್ಲಿ ಕಾಂಪಿಟೇಷನ್ ಮಾಡೋ ಯೋಗ್ಯತೆ ಇಲ್ಲ, ಹೆಚ್ಚಿಗೆ ಸಂಖ್ಯೆ ಐತಂದ್ರೆ ನಾವು ಅದರಲ್ಲಿ ಮಿಸ್ ಆಗ್ತೀವಿ ಅನ್ನೋ ಭಯ ಇರ್ಬೋದು ಸರ್.
ಅದ್ರಾಗ ಏನ್ರಿ ಸರ್, ಇವ್ರು ಹೆಂಗ್ ವಿಚಾರ ಮಾಡ್ತಾರೋ ಏನು.
ಹಾ, ಅದೊಂದ್ ಸರ್.
ಹ್ಮ್.
ಇನ್ನೊಂದು ವಿಚಾರ ಏನಂದ್ರೆ, ಇವ್ರು ಮ- ಮನೆಗೆ ಕೂತು ಈ ತರ ಕಮೆಂಟ್ ಮಾಡೋದು, ಈ ತರ ಮಾಡೋದು ಎಲ್ರಿಗೂ ಬರುತ್ತೆ ಸರ್. ಆದ್ರ ನಿಜ ಪರಿಸ್ಥಿತಿ ಅಲ್ಲಿ ಬೆಂಗಳೂರಿಗೆ ಬಂದು ಇಲಾಖೆಗೆ ಎಲ್ಲ ಭೇಟಿ ಕೊಟ್ಟು ನೀವು ನಿಖರವಾದ ಮಾಹಿತಿ ಕೊಡಾಕತ್ತಿರಲ್ಲ, ಅದನ್ನ ಸಹಿಸೋಕಾಗ್ತಿಲ್ಲ. ಬೇರೆ ಯೂಟ್ಯೂಬರ್ ತರ ಈ ಸದ್ಯದಲ್ಲೇ ಶೀಘ್ರದಲ್ಲೇ ಹದಿನೈದು ದಿನದಾಗ ಕನ್ಫರ್ಮ್ ಆಗ್ತಾವ ಇಲ್ಲ.
ಇಲ್ಲ ಸರ್, ಅಂತವ್ರೇ ಪಾಡು ಇವ್ರಿಗೆ, ಇವ್ರಿಗೆ ಅಂತವ್ರೇ ಪಾಡು. ಯಾಕಂದ್ರೆ ಇಷ್ಟು ನಮ್ ಕಷ್ಟಗಳನ್ನ ಯಾರು ಕೇಳೋರಿಲ್ಲ. ಆ ಇವ್ರಿಗೆ.
ನಾವೇ ಎಷ್ಟು ಸಲ ನಿಮ್ಗ ಅಂತೀವಿ ಸರ್, ಈಗ ಮದ್ವೆ ಟೈಮ್ ಐತಿ, ಇವಾಗ ಇದು ಎಲ್ಲ ಕೆಲಸ ಬಿಟ್ಟು ಮೊದಲು ನೀವು ಮದ್ವೆ ಸಲುವಾಗಿ ಈ ಕಡೆ ಹೋಗ್ರಿ ಅಂತ ನಾನೇ ಎಷ್ಟೋ ಸಲ ಹೇಳಿದ್ದೀನಿ. ಆದ್ರೂ ಸಹಿತ ನಮ್ ಸಲುವಾಗಿ ನೀವು ಅಲ್ಲೇ ಬೆಂಗಳೂರಾಗ ಠಿಕಾಣಿ ಹೂಡ್ರಿ ಅಂತಂದ್ರ ಈಗ ನಮ್ಮವರಿಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ ಇದು.
ಇಲ್ಲ, ಅರ್ಥ ಆಗ್ತಿಲ್ಲ ಸರ್ ಇದು. ಈ- ಇಲ್ಲ, ಎಲ್ಲರೂ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಅಭ್ಯರ್ಥಿಗಳು ಗೊತ್ತು. ಬಟ್ ಅದು ಒನ್ ಪರ್ಸೆಂಟ್ ಇದೆಯಲ್ಲ, ಇದು ಕಿಡಿಗೇಡಿಗಳ ಗುಂಪು. ಸೊ ಈ ರೀತಿ ಈ ರೀತಿ ಮಾಡ್ತಾ ಇದೆ. ಯಾಕಂದ್ರೆ ಸುಳ್ಳು ಬಹಳಷ್ಟು ವೇಗವಾಗಿ ಪ್ರಚಾರವನ್ನ ಪಡ್ಕೋತದ. ಆ, ನಾವು ಮಾಡಿರ್ತಕ್ಕಂಥ ಎಲ್ಲಾ ಕೆಲಸ ಎಲ್ಲ ಅಭ್ಯರ್ಥಿಗಳು ಗೊತ್ತು. ಇರ್ಲಿ ಸರ್, ಇರ್ಲಿ, ಅದು ಅವ್ರು ಮಾಡಿರ್ತಕ್ಕಂಥ ಕರ್ಮ ಅವ್ರು.
ಭಗವಂತ ಅಲ್ಲಿ ಕಾಟ ಮಾಡ ಬರ್ತಾನ ಸರ್.
ಹಾ.
ಇವ್ರು ಏನೇ ಇದು ಮಾಡಿದ್ರು ಸಹಿತ ಅದು ನಮ್ಗೇನು ಆಗಂಗಿಲ್ಲ. ನಾವು ಒಳ್ಳೆಯ ಕಾರ್ಯದಲ್ಲಿ ನಾವು ಹೊಂಟಿವಿ ಅಂದ ಬಳಿಕ ಅದು ವಿಘ್ನಗಳು ಬರ್ತಿರ್ತಾವ. ಅದ್ರ ಬಗ್ಗೆ ನಾವೇನ್ ತಲೆ ಕೆಡ್ಸ್ಕೋಬೇಡ ಸರ್. ಅದು ಏನ ಈ ತರ ಮತ್ತ ಅಪಪ್ರಚಾರಗಳು ಬರಾಕತ್ತು ಅಂದ್ರ ಮಾನಷ್ಟ ಮುಖದನ್ನ ಹಾಕೊಂಡ್ ಸರ್.
ಎಸ್ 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 ಖಂಡಿತ ಸರ್, ಖಂಡಿತ.
ಈ ಯಾವ್ದಕ್ಕೂ ಇದು ಮಾಡಕ್ ಹೋಗ್ಬೇಡ ಸರ್ ನೀವು ಇವಾಗ.
ಇಲ್ಲ ಇಲ್ಲ, ನಾವು ಸರ ನಾವು ಈಗ ನೋಡಿ, ಸತ್ಯ ಸತ್ಯವನ್ನ ನಾವು ಹೇಳ್ತಾ ಇದ್ರೆ ಯಾವನಿಗೂ ಅಂಜುವ ಅವಶ್ಯಕತೆ ಇಲ್ಲ. ನಾವು ಅಂಜೋದೇ ಇಲ್ಲ, ಅದಕ್ಕೇನು ಸಮಸ್ಯೆನೂ ಇಲ್ಲ. ನಾವೇನಾದ್ರೂ ಸುಳ್ಳು ಹೇಳ್ತಾ ಇದೀವಾ? ಬೇಕಾದ್ರೆ ಎಲ್ ಬೇಕಾದ್ರೆ ಕೇಳ್ರಿ, ಯಾರು ಬೇಕಾದ್ರೂ. ಅದಕ್ಕೇನ.
ನಾವು ಕೆಲಸ ಮಾಡೇ ಇಲ್ಲ ಸರ್. ಇಷ್ಟು ಇಷ್ಟು ದಿನ ನಾವು ಬೆಂಗಳೂರಿಗೆ ಹೋಗಿ ಬಂದು ಒಂದು ಸಲ ಹೋಗಿ ಬರಾಕ ಎರಡ್ ಸಾವಿರ ರೂಪಾಯಿ ಖರ್ಚಾಗುತ್ತೆ. ನಾವು ಎಷ್ಟೋ ಸಲ ಬಂದ್ವಿ, ನಿಮಗೂ ಗೊತ್ತದ. ಆಮೇಲೆ ನೀವಂತೂ ಪ್ರತಿದಿನ ಎರಡ್ ದಿನಕ್ಕೊಮ್ಮೆ ಮೂರ್ ದಿನಕ್ಕೊಮ್ಮೆ ಹೋದಂಗೆ ಆಗೈತಿ. ಅಧಿಕಾರಿಗಳು ನಾಳೆ ಬರ್ರಿ ಅಂದ್ರೆ ನಾಳೆ ಹೋಗಿರಿ, ನಾಳೆ ಬರ್ರಿ ಅಂದ್ರೆ ನಾಳೆ ಹೋಗಿರಿ.
ಈಗ ನೋಡಿ, ಈಗ ಸಿ ಅಂಡ್ ಆರ್ ರೂಲ್ಸ್ ಪ್ರಕಾರ ನಾವೆಲ್ಲ ಅವತ್ತು ಏನ್ ಕೇಳಿದೀವಿ, ಸಿ ಅಂಡ್ ಆರ್ ಯಾವಾಗ ಬರುತ್ತೆ ಅಂತೇಳಿ, ಆ, ನಾಡಿದ್ದು ಬರುತ್ತೆ ಅಂತ ಹೇಳಿದ್ರು. ಸೊ ಸರ್ಕಾರದ ಕೆಲಸ ದೇವರ ಕೆಲಸ ನಿಮ್ಗೆ ಗೊತ್ತಿದೆ. ಅದು ಈಗ ಬುಧವಾರ ಬರುತ್ತೆ ಅಂತ ಹೇಳಿದ್ರು, ಗುರುವಾರ ಶುಕ್ರವಾರ ಬಂತು, ಬಿಡ್ತಾರೆ. ಅದು ಏನಾಗತ್ತೆ ಆಗತ್ತೆ ಅಂತಂದ್ರೆ ನಾವು ಹೇಳ್ಕೊಂಡಾಗ ನಾವು ಅನ್ಕೊಂಡಾಗ ಕರೆಕ್ಟ್ ಟೈಮ್ ಎಕ್ಸಾಕ್ಟ್ ಆಗಿ ಬರೋದಿಲ್ಲ. ಅದು ಅವ್ರ ಅಧಿಕಾರಿಗಳು ಏನ್ ಮಾಹಿತಿ ಕೊಡ್ತಾರಲ್ಲ, ಸೊ ಅದ್ರ ಬಗ್ಗೆ ನಾವ್ ಏನಪ್ಪಾ ಅಂದ್ರೆ ಹೇಳುವಂತ ಕೆಲಸ ಮಾಡ್ತೀವಿ. ಆ
ಇವಾಗ ಹೆಂಗ್ ಸರ್, ನಾವು ಜನವರಿ ತಿಂಗಳ ಹೋದಾಗ ಒಂದೇ ವಾರ ಅಂತ ಹೇಳಿದ್ರು, ಮತ್ತೆ ಯಾ- ನಾಲ್ಕೈದು ತಿಂಗಳು ಬಿಟ್ಟು ಹೋದಾಗ ಅವಾಗ ಒಂದೇ ವಾರ, ಈಗ ಒಂದೇ ವಾರ ಒಂದೇ ವಾರ ಅಂತ.
ಹ್ಮ್. ಇಲ್ಲ ಸ- ನಾನು ಈ ಮೂಲಕ ಎಲ್ಲ ಒಂದು ಟೀಚರ್ ಆಸ್ಪಿರೆಂಟ್ ಹೇಳೋದು ಇಷ್ಟೇ ಸ್ನೇಹಿತರೆ, ಆ ಒಂದು ಸಿ ಅಂಡ್ ಆರ್ ಏನೈತಲ್ಲ ಸದ್ಯದಲ್ಲೇ ಅದು ಆ ಒಂದ್ ಎರಡು ದಿವಸ ಆಗ್ಬೋದು, ಮೂರು ದಿವಸ ಆಗ್ಬೋದು, ಬಟ್ ಮೂರ್ ನಾಲ್ಕು ಒಳ ದಿವಸ ಒಳಗಾಗಿನೇ ಏನ್ ಪಾತ್ರ ಬರುತ್ತೆ.
ಹಾ ಸರ್.
ಹಾಗಾದ್ರೆ ಬಂದ್ಮೇಲೆ ಒಂದಿಷ್ಟು ಲೂಪ್ ಹೋಲ್ಸ್ ಗಳಿಗೆ ಅಬ್ಜೆಕ್ಷನ್ ಹಾಕೋದು ಬೇಕಲ್ಲ, ಅಬ್ಜೆಕ್ಷನ್ ಹಾಕ್ಲಿಕ್ಕೆ ರೆಡಿ ಇದಾರ ಇವರು?
ಅಬ್ಜೆಕ್ಷನ್ ಹಾಕಕ್ಕ ನಾವು ಅವೇರ್ನೆಸ್ ಮೂಡ್ಸೋಣ ಸರ್ ಮೊದಲು ಅದು ಬರ್ಲಿ.
ಹಾ. ಈಗ ಈ ನಿಮ್ದು ಏನೇ ಸಮಸ್ಯೆ ಇದ್ರು, ಈಗ ಪಿ ಯು ಸಿ ಒಟ್ಟಾರೆ ಫಿಫ್ಟಿ ಪರ್ಸೆಂಟ್, ಆಮೇಲೆ ಬ್ಯಾಕಪ್ ಸ್ಕೋರ್ದು, ಆಮೇಲೆ ಸುಮಾರು ಇದೆ, ಸುಮಾರು ಸಮಸ್ಯೆಗಳಿದೆ, ಅದಕ್ಕೆ ಅಬ್ಜೆಕ್ಷನ್ ನ ಫೈಲ್ ಮಾಡ್ಬೇಕು. ಸೊ ಅಬ್ಜೆಕ್ಷನ್ ನೀವು ಫೈಲ್ ಮಾಡ್ರಿ, ಅವಾಗ ನಾವೇನಪ್ಪಾ ಅಂದ್ರೆ ಕನ್ಸಿಡರ್ ಮಾಡ್ತೀವಿ ಅಂತೇಳಿ ಈಗಾಗಲೇ ಮೇಡಮ್ ಅವರು ಹೇಳಿದ್ದಾರೆ. So right sir, okay, thank you sir, thank you.
Okay sir, ಧನ್ಯವಾದ ಸರ್.
ಸ್ನೇಹಿತರೆ, ಆ ಈ ವಿಚಾರ ಅಂದ್ರೆ ರಿಕ್ರೂಟ್ಮೆಂಟ್ಗೆ ಆ, ನೇಮಕಾತಿ ತಡೆ ಹಿಡ್ಲಿಕ್ಕೆ ನಾವೇನಾದ್ರೂ ಅದಕ್ಕೆ ಸ್ಟಾಪ್ ಮಾಡಂದ್ರೆ ಅದು ಆಗೋದಿಲ್ಲ. ಸುಮ್ನೆ ಆ, ಈ ಬೊಗಳೆ ಮಾತನ್ನ ಬಿಟ್ಕೊಂಡು ಯಾರು ಹೇಳ್ತಾರಂತೇಳಿ ಸೊ ಅದು ನೀವು ಕೇಳಕ್ ಹೋಗ್ಬೇಡ್ರಿ. ಒಂದಿಷ್ಟು ಕಿಡಿಗೇಡಿಗಳು ಇರ್ತಾರ, ಸೊ ಅದಕ್ಕ ಏನ್ ಮಾಡಕ್ ಆಗಲ್ಲ. ಕಿಡಿಗೇಡಿಗಳು ಹಿಂಗೆ ಇದ್ದಾರೋ ಇದಾರ ಅವ್ರು, ಅವ್ರ ಕೈಲಿಂದ ಏನು ನಿಗ ನಿಗೋದಿಲ್ಲ, ಆ- ಆಗ್ಲಿಕ್ಕೆ ಮಾಡಕ್ ಆಗೋದಿಲ್ಲ. ಹಂಗಾಗಿ ಅಪಪ್ರಚಾರ ಮಾಡೋರು. ಸೊ ಮುಂದೆ ಮುಂದೆ ಆಗ್ತಕ್ಕಂತ ಕೆಲಸಗಳನ್ನ ನಾವು ಮಾಡ್ತಾ ಹೋಗೋಣ ಸ್ನೇಹಿತರೆ. ಬಹುತೇಕ ಇನ್ನೊಂದ್ ಎರಡು ಮೂರು ದಿನಗಳಲ್ಲಿ ಇವತ್ತು ಬರ್ಬೋದು, ಅಥವಾ ನಾಳೆ ಸ್ಯಾಟರ್ಡೆ ಇದೆ ನಾಳೆ ಬರ್ಬೋದು, ಇಲ್ಲ ಮಂಡೇ ಅಥವಾ ಮಂಡೇ ಆಲ್ಮೋಸ್ಟ್ ಬರ್ಬೋದು ಅಂತ ಅನ್ಕೋತೀನಿ ನಾನು ಸಿ ಅಂಡ್ ಆರ್. ಸೊ ಬಂದ್ಮೇಲೆ ನಾವು ಆ, ನಮ್ ಕೆಲಸ ಒಂದ್ ಸ್ವಲ್ಪ ವೇಗವಾಗಿ ಇರ್ಬೇಕಾಗತ್ತೆ. ಯಾಕಂದ್ರೆ ಸೊ ಅಬ್ಜೆಕ್ಷನ್ ನ ಫೈಲ್ ಮಾಡ್ಬೇಕಾಗತ್ತೆ. ಸೊ ಅಬ್ಜೆಕ್ಷನ್ ಫೈಲ್ ಮಾಡೋಣ ಎಲ್ರು. ಆಮೇಲೆ ನೇಮಕಾತಿಗಳು ಬೇಗ ಬೇಗ ಆಗ್ಬೇಕು. ಈ ನೇಮಕಾತಿಗಳು ಡಿಲೇ ಆಗ್ಲಿಕ್ಕೆ ಸರ್ಕಾರದ ನೀತಿ ಕಾರಣ, ನಾವಲ್ಲ. ನಮ್ಮ ಮೇಲೆ ನೀವು ಗೋಬೆ ಕರ್ಸುವಂತ ಪ್ರಯತ್ನ ಮಾಡಿದ್ರೆ ನಾವೇನ್ ಮಾಡೋದು ಹೇಳಿ? ನಾವೇನ್ ಯಾವ್ದ್ರಲ್ಲಿ ಅಧಿಕಾರದಾಗಿಲ್ಲ, ಏನಿಲ್ಲ. ಓಕೆ, ಸೊ ಎಲ್ಲ ನೇಮಕಾತಿಗಳು ಬೇಗ ಆಲ್ಮೋಸ್ಟ್ ಬೇಗ ಆಗತ್ತೆ. ಓಕೆ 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 ನಿಮ್ಮೆಲ್ಲರ ಸಹಕಾರ ನಮ್ಗೆ ಹಿಂಗೆ ಇರ್ಲಿ. ಯಾವನೋ ಒಬ್ಬ ಏನಪ್ಪಾ ಅಂದ್ರೆ ಕ- ಒಂದು ಮೆಸೇಜ್ ಹಾಕಿ ಒಬ್ಬ ಮೆಸೇಜ್ ಹಾಕಿದ್ದ, ನಮ್ಗೆ ತಡ್ಕೊಳಕ್ ಆಗಲ್ಲ ಸ್ನೇಹಿತರೆ. ಸುಮಾರು ಜನ ಅಭ್ಯರ್ಥಿಗಳು ಸರ್ ಯಾಕೆ ತಲೆ ಕೆಡಿಸೋದು ಬಿಡ್ರಿ, ಅವರೆಲ್ಲ ಬೊಗಳ್ತಿರ್ತಾವ ನಾಯಿಗಳು ಬೊಗಳ್ತಿರ್ತಾವ ಬೊಗಳಿಲ್ಲ ಅಂತೇಳಿ. ಬಟ್ ನಾವ್ ಇಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಕ್ಕಾಗಲ್ಲ, ನೀವು ಅದನ್ನ ಒಬ್ಬ ಇನ್ನೊಬ್ಬ ನೈಂಟಿ ನೈನ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ವ್ಯಕ್ತಿಗಳು ನಮ್ನ ಅಪ್ರೋಚ್ ಮಾಡ್ಬೇಕು. ಆ ರೀತಿ ನಾವು ಮಾಡ್ತಾ ಇದೀವಿ. ಅದನ್ನ ಬಿಟ್ಟು ಆ, ಏನಪ್ಪಾ ಅಂತಂದ್ರ ಆ, ಈ ರೀತಿ ಅನ್ನೋದು ಸರಿ ಆಗೋದಿಲ್ಲ. ಓಕೆ, ಇರ್ಲಿ ಅವ್ರವ್ರಿಗೆ ನಾವು ಏನಪ್ಪಾ ಅಂದ್ರ ಮುಂದೆ ಅವ್ರಿಗೆ ಕಾನೂನು ಪ್ರಕಾರ ಅವ್ರಿಗೆ ಏನು ನಾವು ಆಕ್ಷನ್ ತಗೋಬೇಕು, ಸೊ ಖಂಡಿತ ನಾವು ತಗೊಳ್ಳೋಣ ಅಂತ ಹೇಳ್ತಾ. ಹಲೋ, ಇನ್ನೇ ಇದೆ ಸರ್? ಹಾ, ತಗೊಳ್ಳಿ ತಗೊಳ್ಳಿ ಸರ್.
ಅದಕ್ಕೆ ಸರ್ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈ ಟಿ ಇ ಟಿ ಪರೀಕ್ಷೆ ಇಲಾಖೆ ಟಿ ಇ ಟಿ ಪರೀಕ್ಷೆನ ಮಾಡಬೇಕು ನೇಮಕಾತಿಗೆ ಮುಂಚೆ ಅಂತ ಹೇಳ್ತಾ ಇದೆ. ಸೊ ಟಿ ಇ ಟಿ ಪರೀಕ್ಷೆ ನವೆಂಬರ್ ತಿಂಗಳಲ್ಲಿ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಹಲೋ,
ಹಾ.
ಹಾ ಸರ್ ಹೇಳಿ, ಮಾತಾಡಿ ಸರ್.
ನಮಸ್ಕಾರ ಸರ್.
ಹಾ, ಎಲ್ಲಿಂದ ಮಾತಾಡಿದ್ರಿ?
ಸರ್, ಗೋರಿ ತಾಲೂಕು ರೀ.
ಜೇವರ್ಗಿ ತಾಲೂಕಾ? ಹಾ, ಮಾತಾಡಿ ಸರ್, ಮಾತಾಡಿ.
ಹಾಂ, Kalaburagi district sir.
Yes sir, yes sir.
Sir, H K ಒಳಗ ಭಾಳ ಮಂದಿ ಏನೋ ಕಮೆಂಟ್ ಹಾಕಕತ್ತಾರ ಸರ್ ಪಾಪ ಇವ್ರ ಬಗ್ಗೆ ರೀ.
ಹೌದು.
ಅವರೆಲ್ಲ ಯಾರೋ ಬೆಂಗಳೂರು ಬಂದು ನಿಂತು ಇಲಾಖೆ ಒಂದು ಭೇಟಿ ಕೊಟ್ಟು ಯಾರು ಬರ್ದವ್ರು ಅಲ್ರಿ ಅವರು. ಬಹುಶಃ ಅವ್ರು ಕಮೆಂಟ್ ಮಾಡಕತ್ತಾರೆ ಸರ್. ಅವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ.
ಹಾ ಸರ್.
ಮಾತಾಡಕತ್ತಾರೆ ಅವ್ರು. ಯಾರು ಕ- ಅಲ್ಲಿ ಬೆಂಗಳೂರು ಬಂದು ಅಲ್ಲಿ ಕುತ್ಕೊಂಡು ಅಲ್ಲಿ ಅಲ್ಲಿ ಕ್ಯೂ ಹಚ್ಚಿ ಒಳಗೆ ಹೋಗಿ ಒಳಗೆ ಹೆಂಗ್ ಯಾವ ತರ ಕಷ್ಟ ಅವ್ರು ಯಾರಿಗೂ ಗೊತ್ತಿಲ್ರಿ. ಸುಮ್ಮನೆ ಮ್ಯಾಗ ಏನ್ ಮಾಡಕತ್ತಾರೆ ಅವ್ರ ಬಗ್ಗೆ ಏನೋ ತಿಳ್ಕೊತ ಹೋಗ್ತಾರೆ. ನಿಮ್ ಕೆಲಸ ಏನ್ ನಿಮ್ಮ ಕಾರ್ಯ ಏನದ ಮುಂದುವರಿತೀನಿ ಸರ್. ಈಗ ಯಾವುದೇ ಕಾರಣಕ್ಕೆ ನಮ್ಮ ಎಚ್ ಕೆ ಒಳಗೆ ಒಂದಿಷ್ಟು ಹುಳ ಇರ್ತಾವ್ರಿ.
ಇಲ್ಲ, ಅದು ಎಲ್ಲದರಲ್ಲಿ ಇದೆ.
ಹಾ ಸರ್.
ಹಾ, ಎಲ್ಲಾದ್ರೂ ಇರುತ್ತೆ, ತಲೆ ಕೆಡಿಸೋಲ್ಲ ಸರ್. ನೋಡಿ, ಒಬ್ರು ಕಮೆಂಟ್ ಹಾಕಿದ್ದಾರೆ, ಆ, ಸಿದ್ದೇಶ್ ಅವರು, ನೇಮ ಆ, ನಿಮಗೆ ನೇಮಕಾತಿ ಸ್ಟಾಪ್ ಮಾಡುವ ಕೆಪಾಸಿಟಿ ಇದೆ ಅಂತ ಅವ್ರಿಗೆ ಗೊತ್ತಿದೆ ಅಲ್ವಾ ಸರ್, ಗ್ರೇಟ್ ಸರ್ ನೀವು ಅಂತ ಕೇಳ್ತಾ ಇದ್ದಾರೆ. ಸೊ ಈ ಇದು ಯಾಕೆ ತಿಳಿದಿಲ್ಲ ನಮ್ಮ ಅಭ್ಯರ್ಥಿಗಳಿಗೆ?
ಅದು ಗೊತ್ತಾಗ್ರಿ.
ಅಲ್ಲ ಸರ್, ಇದು ಇದು ಯಾಕೆ ತಿಳಿಯೋದಿಲ್ಲ ಅಂತ. Okay sir, okay, thank you, thank you ನಿಮ್ಮ ಎಲ್ಲ ಒಂದು ಇದಕ್ಕ.
ಗೊತ್ತಾಗ್ತದೆ sir.
ಓಕೆ ಸ್ನೇಹಿತರೆ, ಸಿ ಇ ಟಿನೂ ಕನ್ಫರ್ಮ್ ಆಗುತ್ತೆ, ಯಾಕಂದ್ರೆ ಇಲಾಖೆ ಮೇಲೆ ಸಾಕಷ್ಟು ಒತ್ತಡ ಇದೆ. ಸಿ ಇ ಟಿನೂ ಕನ್ಫರ್ಮ್ ಆಗುತ್ತೆ. ಒಂದ್ ಎರಡು ಮೂರ್ ತಿಂಗಳ ವೇಟ್ ಮಾಡಿ, ಮೂರ್ ತಿಂಗಳ ಅಥವಾ ನಾಲ್ಕು ತಿಂಗಳ ಒಳಗಾಗಿನ ಇದೊಂದು ಪ್ರೊಸೆಸ್ ಎರಡು ತಿಂಗಳ ಅವಧಿ ಆದ ನಂತರ ನಿಮ್ಗೆ ಸಿ ಇ ಟಿನೂ ಕನ್ಫರ್ಮ್ ಆಗುತ್ತೆ. ಓಕೆ, ಸೊ ಹಂಗೇನಿದ್ರೆ ಸೊ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಎಸ್, ಎನ್ ಒ ಸಿನು ಮುಂದಿನ ದಿನಗಳಲ್ಲಿ ಎನ್ ಒ ಸಿ ಕೊಡಬಾರ್ದು ಅಂತೇಳಿ ಆಲ್ರೆಡಿ ಒಂದು ಇದು ಮಾಡಿದೀವಿ ನಾವು, ಅಬ್ಜೆಕ್ಷನ್ ಮಾಡಿದೀವಿ. ಸೊ ಎನ್ ಒ ಸಿ ನಾವು ಕೋರ್ಟ್ ಮೂಲಕ ನಾವೇನ್ ಪಾತ್ರ ಅದಕ್ಕೊಂದು ಆ, ಆ, ಏನಾದ್ರು ವ್ಯವಸ್ಥೆ ಮಾಡ್ಬೇಕಾಗತ್ತೆ ಎನ್ ಒ ಸಿ ಬಗ್ಗೆ. ಓಕೆ, ಎಲ್ಲರಿಗೂ ಆ, ಧನ್ಯವಾದಗಳು ಈ ಒಂದು ಲೈವ್ ಬಂದಿದ್ದಕ್ಕಾಗಿ. ಸೊ ಏನಾದ್ರು ಸಮಸ್ಯೆಗಳಿದ್ರೆ ಸೊ ಕಮೆಂಟ್ ಹಾಕೋದ್ರ ಮೂಲಕ ತಿಳಿಸಿ, ಹಂಗೆ ಏನ್ ಮಾಡಕ್ಕಾಗಲ್ರಿ. ಓಕೆ, let with me ಅಂದ್ರೆ ವ- ಅಂತೂ ಇದ್ದೇ ಇರ್ತಾರೆ, ಏನು ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಸೊ ಟಿ ಇ ಟಿ ಪರೀಕ್ಷೆಗೆ ನೀವು ಯಾರು ತಯಾರಿನ ಮಾಡ್ಕೋತಾ ಇದ್ರಿ, ಸೊ ದಯವಿಟ್ಟು ಟಿ ಇ ಟಿ ಪರೀಕ್ಷೆಗೆ ಪ್ರಿಪರೇಷನ್ ಮಾಡ್ಕೊಳ್ಳಿ. ಟಿ ಇ ಟಿ ಆದವರು ಮತ್ತೆ ಆಗದೆ ಇರ್ತಕ್ಕಂಥವ್ರು ಆ, ಎರಡೂ ಅಭ್ಯರ್ಥಿಗಳು ಏನಪ್ಪಾ ಅಂತಂದ್ರ ತಿಳಿಸಿ. ಆಮೇಲೆ ಆ, ಇದು ಎಡಿಷನಲ್ ಲಿಸ್ಟ್ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ ಸರ್. ಸ್ನೇಹಿತರೆ, ಎಡಿಷನಲ್ ಲಿಸ್ಟ್ ಈಗ ಕೋರ್ಟ್ ಕೇಸ್ ಮುಗಿಯುವವರೆಗೆ ಎಡಿಷನಲ್ ಲಿಸ್ಟ್ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಕ್ರೈಟೇರಿಯನ್ ನಾನು ಹೇಳಿದ್ದೆ ನಿಮ್ಗೆ, ಎಡಿಷನಲ್ ಲಿಸ್ಟ್ ನೀವು ಬಿಡಿಸ್ಕೋಬೇಕು, ಖಂಡಿತ ನಿಮ್ದು ಆಗತ್ತೆ ಅಂತಂದ್ರೆ ಕೋರ್ಟ್ ಮೂಲಕ ಫೈಟ್ ಮಾಡಿ ತಗೋಬಹುದು. ಸ್ವಲ್ಪ ಅದಕ್ಕೆ ಏನಪ್ಪಾ ಅಂದ್ರೆ ಖರ್ಚಾಗತ್ತೆ, ನೀವು ಆ ರೀತಿನೂ ಮಾಡ್ಕೋಬಹುದು. ಇನ್ನು T E T offline online ಅಂತೇಳಿ, ಸೊ ನಿಮ್ಗೆ ಎರಡು ದಿನಗಳ ಕಾಲ ಹಿಂದೆ ನಾನು ಏನ್ ಪಾತ್ರ ಒಂದು ಮೆನ್ಷನ್ ಮಾಡಿದ್ದೆ, ಅದೇನು ಟಿ ಸಿ ಎಸ್ ಅಂತ ಐತಲ್ಲ, ಟಾಟಾ ಕನ್ಸಲ್ಟೆಂಟ್ ಸರ್ವಿಸ್ ಅಂತ ಐತಲ್ಲ, ಅದು T E T online C B T ಮೂಲಕ ಮಾಡ್ಲಿಕ್ಕೆ ಒಪ್ಕೊಂಡಿಲ್ಲ. ಸೊ ಅದೇ ಒಂದು ದೊಡ್ಡ ಸಂಸ್ಥೆ, ಅದು ಆನ್ಲೈನ್ ಬೇಸ್ ಮಾಡುವಂತದ್ದು ಕರ್ನಾಟಕದಲ್ಲಿ ದೊಡ್ಡ ಸಂಸ್ಥೆ ಅದು ಟಿ ಸಿ ಎಸ್. ಅದೇ ಒಪ್ಕೊಂಡಿಲ್ಲ ಅಂತಂದ್ರೆ ಬಹುತೇಕ.
ಆನ್ಲೈನ್ ಬಿಟ್ಟು ಆಫ್ಲೈನ್ಗೆ ಏನಪ್ಪಾ ಅಂದ್ರೆ ಬರುವಂತ ಇಲಾಖೆ ಬರುವಂತ ಸಾಧ್ಯತೆ ಎಲ್ಲವೂ ಏನಪ್ಪಾ ಅಂದ್ರೆ ಇದೆ. ಆಫ್ಲೈನ್ ಆದ್ರೆ ಸೊ ಬಹಳ ವೇಗವಾಗಿ ಆಗತ್ತೆ, ಅದು ಖಂಡಿತ ಎಲ್ಲರಿಗೂ ಅನುಕೂಲ ಆಗುತ್ತೆ. ಯಾಕಂದ್ರೆ ಬಹಳಷ್ಟು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ಏನಿದಲ್ಲ, ಸೊ ಅವ್ರಿಗೆ ಒಂದಿಷ್ಟು ಕಂಪ್ಯೂಟರ್ ಬೇಸ್ ಜ್ಞಾನ ಗೊತ್ತಿಲ್ಲ. ಹಾಗಾಗಿ ಆಫ್ಲೈನ್ ಆದ್ರೆ ತುಂಬಾ ಒಳ್ಳೆಯದು. ಆಫ್ಲೈನ್ ಆಗಲಿ ಅಂತೇಳಿ ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ಸೊ ಏನ್ ಮಾಡುತ್ತೆ ಅನ್ನೋ ಸರ್ಕಾರ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ನಿಮ್ಗೆ ಎಲ್ಲರಿಗೂ ಎಲ್ಲಾ ಮಾಹಿತಿನೂ ಗೊತ್ತಾಗುತ್ತೆ ಟಿ ಇ ಟಿ ಬಗ್ಗೆ. So almost T E T November ತಿಂಗಳಲ್ಲಿ ಆಗುವಂತ ಸಾಧ್ಯತೆ ಇದೆ ಸ್ನೇಹಿತರೆ. ಆ ಸೊ ಹೆಚ್ಚಿನ ಮಾಹಿತಿಗಾಗಿ ಟೆಲಿಗ್ರಾಮ್ ಗ್ರೂಪ್ ಇದೆ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಇದೆ, ಸೊ ಜಾಯಿನ್ ಆಗಿ. ಸರ್ ಟಿ ಇ ಟಿ ಎಷ್ಟು ಪರ್ಸೆಂಟ್ ಈಗ? ಟಿ ಇ ಟಿ ಫೈವ್ ಪರ್ಸೆಂಟ್ ರೀ. ನಮ್ಗೆ ಇಲಾಖೆಯಿಂದ ಬಂದಿರತಕ್ಕಂಥದ್ದು ಅಧಿಕೃತ ಆದೇಶ ಹೊರ ಹೊರಗೆ ಬೀಳ್ಬೇಕು, ಮತ್ತೆ ಅದಕ್ಕೂ ಅಬ್ಜೆಕ್ಷನ್ ತೆಗೆಯುವಂತ ಜನ ಇರ್ತಾರೆ. ಐದು percent T E T, two point five degree, two point five B Ed. So ಇಷ್ಟು ನಾವೇನ್ ಪಾತ್ರ ಮಾಡಿಸಿದೀವಿ ಇದನ್ನು ನೈಂಟಿ ಪರ್ಸೆಂಟ್ ಸಿ ಇ ಟಿ ಅಂತೇಳಿ ಆಗತ್ತೆ. ಓಕೆ, ಇದು ಏನ್ ಪಾತ್ರ ಬರಬೇಕು ಹೊರಗಡೆ. Yes yes okay okay. So call form delay ಆಗ್ಲಿಕ್ಕೆ ಗೌರ್ಮೆಂಟ್ ಹತ್ರ ದುಡ್ಡಿಲ್ಲ ರೀ, ಅದು ನೀವು ವಿಚಾರ ಮಾಡ್ಕೊಳ್ಳಿ. ಮಿನಿಸ್ಟ್ರು ತಡವಡಿಸ್ತಾ ಇದ್ದಾರೆ ಈ ಮೀಡಿಯಾ ಮೀಡಿಯಾಗಳಿಗೆ ಮೀಡಿಯಾಗಳಿಗೆ ಮಾತಾಡ್ಲಿಕ್ಕೆ ಮಿನಿಸ್ಟರ್ ತಡವಡಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಏನ್ ಹೇಳ್ಬೇಕನ್ನೋದು ಅರ್ಥನ ಆಗ್ತಾ ಇಲ್ಲ. ನೀವು ನೋಡಿ ಬೇಕಾದ್ರೆ ನಿನ್ನೆ ಮೊನ್ನೆ ಏನ್ ಬೈಟ್ ಕೊಟ್ಟಿದಲ್ಲ, ಸೊ ಆ ಟೈಮ್ದಲ್ಲಿ ಮಿನಿಸ್ಟರ್ ಒಂದು ಹಾವು ಭಾವ ನೋಡ್ರಿ, ಮಿನಿಸ್ಟರ್ ತಡವಡಿಸ್ತಾ ಇದ್ದಾರೆ. ಕಾಲ್ಫಾರ್ಮ್ ಅವ್ರಿಗೆ ದುಡ್ಡನೇ ಇಲ್ಲ, ಎಲ್ಲಿದ್ ಕಾಲ್ಫಾರ್ಮ್ ಮಾಡ್ತಾರೆ ಹೇಳಿ. ಸೊ ಈ ಇಂಥವೆಲ್ಲ ವ್ಯವಸ್ಥೆ ಇದೆ, ಏನ್ ಮಾಡಕ್ಕಾಗಲ್ಲ. ಓಕೆ, ಮತ್ತೆ ಕ್ರೈಸ್ ಅಲ್ಲಿ ಇನ್ನೊಂದು ಇದೇ ತಿಂಗಳಲ್ಲೇ ಕ್ರೈಸ್ ನೋಟಿಫಿಕೇಶನ್ ಆಗ್ಬೋದು ಸ್ನೇಹಿತರೆ. ಕ್ರೈಸ್ ನೀವು ಯಾರು ಸ್ಟಡಿ ಮಾಡ್ತಾ ಇದ್ರಿ ಇದೇ ತಿಂಗಳು ಆಗ್ಬೋದು. ಬಟ್ ಅಲ್ಲಿ ಒಂದ್ ಏನಾದ್ರು ಅಬ್ಜೆಕ್ಷನ್ ಅನ್ನ ಬರ್ಬೋದು, ಅದು ಏನನ್ನೋದು ಮುಂದೆ ನಿಮ್ಗೆ ಹೇಳ್ತೀನಿ ನಾನು. ಓಕೆ, ಕ್ರೈಸ್ ನೇಮಕಾತಿ ಅಂತೂ ಆಗತ್ತೆ, ಏನ್ ಸಮಸ್ಯೆ ಇಲ್ಲ. ಪಿ ಯು ಪಿ ಯು ಲೆಕ್ಚರ್ದು ನೇಮಕಾತಿ ಆಗತ್ತೆ, ಕ್ರೈಸ್ದು ಆಗತ್ತೆ. F D A, S D A ಮತ್ತೆ ಈಗ already K P S C ಹೊರಡಿಸಿರ್ತಕ್ಕಂಥ ಸಾಕಷ್ಟು ಈಗಿನ ನಿಗಮ ಮಂಡಳಿಗಳಲ್ಲಿ ಮತ್ತೆ ಬೇರೆ ಬೇರೆ ಹುದ್ದೆಗಳು ಏನಿದಾವಲ್ಲ, ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಅಲ್ಲೆಲ್ಲವೂ ಏನಪ್ಪಾ ಅಂತಂದ್ರೆ ಕಾಲ್ಫಾರ್ಮ್ ಆಗ್ತಿದೆ ನಿಧಾನಗತಿಯಾಗಿ. ಎಲ್ಲ ಏನಪ್ಪಾ ಅಂತ ಓಪನ್ ಅಪ್ ಆಗ್ತಾ ಇದೆ ಇವಾಗ. ಸೊ ಇನ್ನ ನೀವು ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಊಹಾಪೋಹಗಳಿಗೆ ತಲೆ ಕೆಡಿಸ್ಕೋಬೇಡಿ. ಸೊ ನಿಮ್ಮ ಸ್ಟಡಿಯನ್ನ ಕಂಟಿನ್ಯೂಟಿ ಮಾಡಿ ಅಂತ ಹೇಳ್ತಾ, ಓಕೆ, ಖಂಡಿತ ಖಂಡಿತ ಈ ಎನ್ ಒ ಸಿ ಒಂದು ಬಿಗ್ ಪ್ರಾಬ್ಲಮ್ ಇದೆ. ಸೊ ಅದನ್ನ ಪ್ರಯತ್ನ ಮಾಡೋಣ ಸ್ನೇಹಿತರೆ. ಅಲ್ಲೇ ಕುತ್ಕೊಂಡು ಮತ್ತೆ ಮಾಡ್ರಿ ಮಾಡ್ರಿ ಅಂತ ಆಗೋದಿಲ್ಲ. ಸೊ ಅದನ್ನ ನಾವು ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡೋಣ. ಆಮೇಲೆ ಈಗ ಸಿ ಎನ್ ಆರ್ ಬರುತ್ತೆ, ಸಿ ಎನ್ ಆರ್ ಬಗ್ಗೆ ಯಾವ್ದು ತಲೆ ಕೆಡಿಸ್ಕೋಬೇಡಿ. ಒಂದ್ ಎರಡ್ ಮೂರು ದಿವಸ ಹೆಚ್ಚ ಕಡಿಮೆ ಆಗುತ್ತೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು.